ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ತೀ.ನಂ. ಶ್ರೀಕಂಠಯ್ಯವರು ಬರೆದಿರ್ತಕ್ಕಂತಹ ನೆಂಟರು ಪ್ರಬಂಧ ಕೃತಿಯಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂಥ ಪಠ್ಯಭಾಗ ನೆಗಡಿ ಅಂತಕ್ಕಂಥ ಪಠ್ಯವನ್ನು ಕುರಿತು ನಾವು ಇವತ್ತು ಚರ್ಚೆ ಮಾಡೋಣ. ಪಠ್ಯವನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ತೀ.ನಂ. ಶ್ರೀಕಂಠಯ್ಯ ಅವರ ಒಂದು ಕಿರುಪರಿಚಯವನ್ನು ನಾವು ನೋಡೋದಾದರೆ, ತೀ.ನಂ. ಶ್ರೀಕಂಠಯ್ಯ ನವೋದಯದ ಪ್ರಮುಖ ಲೇಖಕರು. ಇವರ ಕಾಲ ಸಾವಿರದ ಒಂಬೈನೂರ ಆರರಿಂದ ಸಾವಿರದ ಒಂಬೈನೂರ ಅರವತ್ತಾರರವರೆಗೂ ಇವರು ನಮ್ಮ ನಡುವೆ ಜೀವಿಸಿದ್ದರು. ತುಮಕೂರು ಜಿಲ್ಲೆಯ ತೀರ್ಥಪುರ ಅಂತಕ್ಕಂತಹ ಗ್ರಾಮದಲ್ಲಿ ಶ್ರೀಯುತರು ಜನಿಸ್ತಾರೆ. ತಂದೆ ನಂಜುಂಡಯ್ಯ, ತಾಯಿ ಭಾಗೀರಥಮ್ಮ ದಂಪತಿಗಳ ಮಗನಾಗಿ ಇವರು ಅಲ್ಲಿ ಜನಿಸ್ತಾರೆ. ಇವರ ಪ್ರಮುಖ ಕೃತಿಗಳು ನಾವು ಗಮನಿಸಿದಾಗ ಮೊಟ್ಟ ಮೊದಲ ಕೃತಿ ಒಲುಮೆ ಅಂತೇಳಿ ನೋಡ್ತೀವಿ. ಇದು ಕನ್ನಡದ ಮೊಟ್ಟ ಮೊದಲ ಪ್ರೇಮ ಕವನ ಸಂಕಲನ ಅಂತೇಳಿ ನಾವು ಗಮನಿಸ್ತೀವಿ. ಇದಾದಮೇಲೆ ನಂಟರು ಅಂತಕ್ಕಂಥ ಒಂದು ಪ್ರಬಂಧ ಸಂಕಲನವನ್ನು ಬರೀತಾರೆ. ಅದಾದಮೇಲೆ ಪ್ರಮುಖ ಕೃತಿಯಾಗಿರ್ತಕ್ಕಂಥ ಭಾರತೀಯ ಕಾವ್ಯ ಮೀಮಾಂಸೆಯನ್ನು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪ್ರಕಟಪಡಿಸ್ತಾರೆ. ಈ ಕೃತಿಗೆ ಪಂಪ ಪ್ರಶಸ್ತಿಯನ್ನು ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಆನಂತರದಲ್ಲಿ ಕನ್ನಡ ಮಧ್ಯಮ ವ್ಯಾಕರಣ ಅಂತಕ್ಕಂಥ ಕೃತಿಯನ್ನು ಬರೀತಾರೆ. ಸಾವಿರದ ಒಂಬೈನೂರ ಮೂವತ್ತ್ಮೂರ ಮೂವತ್ತೊಂಬತ್ತರಲ್ಲಿ ಈ ಕೃತಿ ಪ್ರಕಟ ಆಗುತ್ತೆ. ಶಾಲೆಗಳಲ್ಲಿ ಪಠ್ಯಪುಸ್ತಕವಾಗಿ ಇದನ್ನು ಇಟ್ಟಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅನೇಕ ಮುದ್ರಣಗಳನ್ನು ಈ ಕೃತಿ ಕಂಡಿದೆ. ಇದರ ಜೊತೆಗೆ ಪಂಪ, ಕಾವ್ಯ ಸಮೀಕ್ಷೆ, ಕಾವ್ಯಾನುಭವ, ಸಮಾಲೋಕನ ಮುಂತಾದ ವಿಮರ್ಶಾ ಕೃತಿಗಳನ್ನು ಶ್ರೀಯುತರು ಬರೆದಿದ್ದಾರೆ. ಇವರ ಸಂಪಾದಿತ ಕೃತಿಗಳನ್ನು ನಾವು ಗಮನಿಸೋದಾದರೆ ರನ್ನನ ಗದಾಯುದ್ಧ ಸಂಗ್ರಹ, ನಂಬಿಯಣ್ಣನ ರಗಳೆ, ಹೆಣ್ಣು ಮಕ್ಕಳ ಪದಗಳು ನಾವಿಲ್ಲಿ ಪಟ್ಟಿ ಮಾಡ್ಬೋದು. ಪ್ರಸ್ತುತ ಈ ನೆಗಡಿ ಪ್ರಬಂಧವನ್ನು ತೀ.ನಂ. ಶ್ರೀಯವರ ನಂಟರು ಪ್ರಬಂಧ ಸಂಕಲನದಿಂದ ಇಲ್ಲಿ ಆರಿಸಿಕೊಳ್ಳಲಾಗಿದೆ. ನೆಗಡಿ ಅಂತಕ್ಕಂಥದ್ದೊಂದು ಸಾಮಾನ್ಯ ಜಾಡ್ಯ ಅಥವಾ ಸಾಮಾನ್ಯ ರೋಗವಾದರೂ ಅದು ಮನುಷ್ಯನನ್ನು ಕಾಡುವ ಪರಿಯನ್ನು ಈ ಪ್ರಬಂಧದಲ್ಲಿ ಮನೋಜ್ಞವಾಗಿ ಲೇಖಕರು ಚಿತ್ರಿಸಿದ್ದಾರೆ.
ಉತ್ಸಾಹವನ್ನು ಕುಗ್ಗಿಸುವ ಈ ಜಾಡ್ಯದ ಬಗ್ಗೆ ಉತ್ಸಾಹದಿಂದಲೇ ಸೃಜನಾತ್ಮಕವಾಗಿ ತೀ.ನಂ.ಶ್ರೀ ಅವರಿಲ್ಲಿ ನಿರೂಪಿಸಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಹಾಗಾದರೆ ನೆಗಡಿ ಪ್ರಬಂಧದಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಕ್ಕಂಥ ಅಂಶಗಳನ್ನು ನಾವು ಪಟ್ಟಿ ಮಾಡೋದಾದರೆ, ಆರಂಭದಲ್ಲಿ ನೆಗಡಿಯ ನಾಭಿಯಿಂದ ನೆತ್ತಿಯವರೆಗೆ ಅಂಗಾಂಗಗಳನ್ನು ಅಲ್ಲಾಡಿಸುತ್ತದೆ ಎನ್ನುತ್ತಲೇ ಸೀನುಗಳು ಮನೆಯಲ್ಲಿ ತರುವ ಫಜೀತಿಗಳನ್ನು ಹೇಳ್ತಾರೆ. ಮನೆ ಮಂದಿಯ ಜೊತೆ ಹೆಂಡತಿಯೂ ಸೇರಿ ಸೀನುಗಳ ಲೆಕ್ಕವಿಡುವ ಸಂದರ್ಭದ ಹಾಸ್ಯ ಚಿತ್ರಣ ಕಂಡುಬರುತ್ತೆ. ಈ ನೆಗಡಿ ಸೀನುಗಳಿಂದ ದರ್ಪ ಹೋಯಿತು, ಗೌರವ ಹೋಯಿತು ಅಂತೇಳಿ ಲೇಖಕರು ಹೇಳ್ತಕ್ಕಂಥದ್ದನ್ನು ನಾವು ಮೊದಲ ಭಾಗದಲ್ಲಿ ನೋಡ್ತಾ ಹೋಗ್ತೇವೆ. ಆ ಒಂದು, ಎರಡು, ಮೂರು, ನಾಲ್ಕು ಆಕ್ಷಿ ಅಂತಲೇ ಮನೆಯವರೆಲ್ಲರೂ ಕೂಡ ಅಪಹಾಸ್ಯ ಮಾಡ್ತಕ್ಕಂಥ ಸಂದರ್ಭವನ್ನು ನೆನಪು ಮಾಡಿಕೊಳ್ತಾ ಸ್ವೇಚ್ಛೆಯಾಗಿ ಸ್ವತಂತ್ರವಾಗಿ ಸೀನುಗಳನ್ನು ಎಣಿಕೆ ಮಾಡಿ ಮನೆ ಮಂದಿಯೆಲ್ಲ ನಗಿಸ್ತಕ್ಕಂಥ ಚಿತ್ರಣವನ್ನು ನಾವು ಆರಂಭದಲ್ಲಿ ನೋಡ್ತಾ ಹೋಗ್ತೀವಿ. ಎರಡನೇ ಭಾಗದಲ್ಲಿ ಹಾಗಾದರೆ ನೆಗಡಿಯ ಲಕ್ಷಣಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ನೆಗಡಿ ಒಂದು ಪ್ರಬಲವಾಗಿರ್ತಕ್ಕಂತಹ ವ್ಯಾಧಿ ಅಂತ ಕರೀತಲೇ ಅದರ ಲಕ್ಷಣಗಳನ್ನು ತಿಳಿಸ್ತಾರೆ. ಮೂಗು ಆನೆಯ ಸೊಂಡಲಿನಷ್ಟು ಭಾರವಾಗುತ್ತದೆ, ಕಣ್ಣು ಉರಿ ಕೆಂಡವಾಗಿ ಹೋಗುತ್ತೆ, ಅಂಗುಳ ಉರಿ ಹೆಂಚಾಗಿ ಕಾಣಿಸ್ಕೊಳ್ಳುತ್ತೆ, ಗಂಟಲು ಶ್ಲೇಷದ ಕೆಸರಿನಲ್ಲಿ ಅಡಗಿ ಎದೆಯಂತೂ ಉಕ್ಕಿನ ಯಂತ್ರದಲ್ಲಿ ಅದುಮಿದಂತಾಗುತ್ತದೆ. ಅಷ್ಟೇ ಅಲ್ಲ, ನೆತ್ತಿ ಕತ್ತಿನ ಮೇಲೆ ನಿಂತಿರುವಂತೆಯೇ ತೋರುವುದಿಲ್ಲ. ದೇಹದ ಮೇಲ್ಭಾಗವು ಈ ರೋಗದ ಅಸಂಖ್ಯಾತ ಕ್ರಿಮಿಸೇನೆಯಿಂದ ಆವೃತವಾಗಿರುತ್ತದೆ ಅಂಥೇಳಿ ಅದರ ಲಕ್ಷಣಗಳನ್ನು ಹೇಳ್ತಾರೆ. ಮೂಗು ಆನೆಯ ಸೊಂಡಿಲಿನಷ್ಟು ಭಾರ ಆಗುತ್ತೆ, ಕಣ್ಣು ಕೆಂಪಗಾಗುತ್ತೆ, ಅಂಗಳ ಗಂಟಲು ಅಂತಕ್ಕಂಥದ್ದು ಉರಿಯುತ್ತೆ. ಅಷ್ಟೇ ಅಲ್ಲ, ಗಂಟಲಿನಲ್ಲಿ ಶ್ಲೇಷ್ಮದ ಅಂತ ಹೇಳ್ತಾರೆ. ಅಂದರೆ ಜಿಡ್ಡು ಜಿಡ್ಡಾದ ಅಥವಾ ನಿಮಗೆ ಕಡಿದ ಹಾಗೆ ಅಲ್ಲಿ ಒಂದು ರೀತಿಯ ಸಿಂಬಳದ ದ್ರವದ ರೂಪದಲ್ಲಿ ನಿಮಗೆ ಅಲ್ಲಿ ನವೆ ಆಗ್ತಕ್ಕಂಥದ್ದು, ಅದನ್ನು ಕ್ಯಾಕರಿಸಿ ಉಗಿಯುವ ಹಾಗೆ ಅದು ಮಾಡ್ತಕ್ಕಂಥದ್ದು. ಆ ಶ್ಲೇಷ ಅಂತಕ್ಕಂಥದ್ದು ಎದೆಯಲ್ಲಿ, ಆ ಕಫ ಅಂತಕ್ಕಂಥದ್ದು ಎದೆಯಲ್ಲಿ ಕಟ್ಕೊಂಡ ಹಾಗೆ ಒಂದು ರೀತಿ ಎದೆಯನ್ನು ಯಾರೋ ಅದುಮಿದ ಹಾಗೆ ಆ ಶೀತಕಾಲದಲ್ಲಿ ಆ ಕೆಮ್ಮು, ಆ ಶೀತ ಅಂತಕ್ಕಂಥದ್ದು, ಆ ಸೀನು ಅಂತಕ್ಕಂಥದ್ದು ತೊಂದರೆ ಕೊಡುತ್ತೆ.
ಸೀನಬೇಕಾದ್ರೆ ತಲೆನೇ ಬಿದ್ದೋಯ್ತು ಏನೋ ಅನ್ನೋ ಹಾಗೆ ನಮ್ಮ ಮನಸ್ಸಿಗೆ ಅದು ಅನುಭವಕ್ಕೆ ಬರುತ್ತೆ. ಇದೆಲ್ಲವೂ ಕೂಡ ದೇಹದ ಮೇಲ್ಭಾಗದಲ್ಲಿ, ಅಂದರೆ ತಲೆಯ ಭಾಗದಲ್ಲಿ ಕಾಣಿಸ್ಕೊಂಡು ಈ ರೀತಿ ನೆಗಡಿ ಅಂತಕ್ಕಂಥದ್ದು ತೊಂದರೆ ಕೊಡುತ್ತೆ ಅಂತೇಳಿ ಆ ನೆಗಡಿಯ ಆ ಲಕ್ಷಣಗಳನ್ನು ಲೇಖಕರಲ್ಲಿ ಹೇಳ್ತಾರೆ. ಅದಾದಮೇಲೆ ಮನೆಯ ಒಳಗೆ ಹೇಗೆ ಮನೆಯವರೆಲ್ಲರೂ ಅದರ ಜೊತೆಗೆ ಹೆಂಡತಿಯೂ ಸೇರಿ ಹೇಗೆ ನನ್ನನ್ನು ಅಪಹಾಸ್ಯ ಮಾಡ್ತಾರೆ, ನನ್ನ ಸೀನುಗಳನ್ನು ಲೆಕ್ಕ ಇಡ್ತಾರೆ, ಹೆಂಡತಿಯು ಕೂಡ ಅವ್ರ ಜೊತೆಗೆ ಸೇರಿ ನನ್ನನ್ನು ನಗಿಸ್ತಕ್ಕಂಥದ್ದು, ಇವೆಲ್ಲವನ್ನು ಮೊದಲ ಭಾಗದಲ್ಲಿ ಹೇಳಿದರೆ, ಎರಡನೇ ಭಾಗದಲ್ಲಿ ನೆಗಡಿಯ ಲಕ್ಷಣಗಳನ್ನು ಹೇಳಿದರೆ, ಮೂರನೇ ಭಾಗದಲ್ಲಿ ಹೊರಗಿರ್ತಕ್ಕಂತಹ ಆಪ್ತ ಮಿತ್ರರು ಯಾವ ರೀತಿಯಾಗಿ ಕಾಣಿಸ್ತಾರೆ ನನ್ನನ್ನು, ನೆಗಡಿ ವಿಚಾರ ಬಂದಾಗ ಅವ್ರು ಹೇಗೆ ನನ್ನನ್ನು ನೋಡ್ತಾರೆ, ಜ್ವರ ಮತ್ತು ನೆಗಡಿಗಿರ್ತಕ್ಕಂತಹ ವ್ಯತ್ಯಾಸದ ಬಗ್ಗೆ ಚರ್ಚೆ ಮಾಡ್ತಾರೆ. ಅಂದರೆ ನೆಗಡಿ ಇದ್ದವರನ್ನು ನೋಡುವ ಕ್ರಮಕ್ಕೂ ಜ್ವರ ಬಂದವರನ್ನು ಆರೈಕೆ ಮಾಡುವ ವ್ಯತ್ಯಾಸವನ್ನು ಅವರು ಹೇಳ್ತಾರೆ. ಜ್ವರ ಬಂದರೆ ಹೇಗಿದೆಯಾ, ಆಸ್ಪತ್ರೆಗೆ ಹೋಗಿದ್ದ, ಮಾತ್ರೆ ನುಂಗ್ದ, ಹಣ್ಣು ಜ್ಯೂಸ್ ಕುಡಿ ಅಂತ ಹೇಳ್ತಾರೆ. ಆದರೆ ನೆಗಡಿ ಬಂದವರನ್ನು ಈ ಸಮಾಜ ಒಂದು ರೀತಿಯಲ್ಲಿ ಅಸಡ್ಡೆ, ತಾತ್ಸಾರವನ್ನು ಮಾಡುತ್ತೆ ಅಂತೇಳಿ ಹೇಳ್ತಾರೆ. ಕೆಲವೊಮ್ಮೆ ಹೆಂಡತಿ, ನಾನು ಎಷ್ಟು ಹೇಳಿದರೂ ಕೂಡ ನೀನು ಬೆಳಗಿನ ಜಾವ ತಣ್ಣೀರಿನ ನೆತ್ತಿಯ ಸ್ನಾನವನ್ನು ಮಾಡ್ತೀಯಾ, ಮಜ್ಜಿಗೆಯನ್ನು ಸೇವನೆ ಮಾಡ್ತೀಯಾ, ಹಾಗಾಗಿ ನೀನು ಪಥ್ಯ ಇರೋದಿಲ್ಲ ನೆಗಡಿ ಬಂದಾಗ, ಅಪಥ್ಯ ಮಾಡ್ತೀಯ, ಹಾಗಾಗಿನೇ ನಿನಗೆ ನೆಗಡಿ ಬಿಡ್ತಾ ಇಲ್ಲ ಅಂತೇಳಿ ಒಂದು ಕಡೆ ಹೆಂಡತಿ ರೇಗಿಸ್ತಕ್ಕಂಥದ್ದು. ಮತ್ತು ಆಪ್ತ ಮಿತ್ರರು ಕೂಡ ನೆಗಡಿಯಾಗಿರ್ತಕ್ಕಂಥ ಲೇಖಕರನ್ನು ಮಾತನಾಡಿಸುವಾಗ ದೂರದಲ್ಲಿ ನಿಂತ್ಕೊಂಡು ಮಾತನಾಡಿಸ್ತಕ್ಕಂಥದ್ದು. ಯುದ್ಧಕ್ಕೆ ಹೊರಡುವ ಹಾಗೆ ನೀನು ಶೀತದಲ್ಲಿ ನೀನು ಹೊರಗಡೆ ಬಂದಿದೆಯಾ ಅಂತಕ್ಕಂಥ ಮಾತುಗಳನ್ನು ಏನು ಮಾಡ್ತಾರೆ ಇಲ್ಲಿ ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ಗಮ್ ಗಮನಿಸ್ಬೋದು. ಸಮಾನಶೀಲ ವ್ಯಸನೇಶು ಸಖ್ಯಂ ಅಂಥೇಳಿ ಶಬ್ದ ಪ್ರಯೋಗ ಆಗತ್ತೆ. ಇಬ್ಬರ ಮನಸ್ಥಿತಿಯು ಒಂದೇ ಅಂತಕ್ಕಂಥ ಅರ್ಥವನ್ನು ಕೊಡುತ್ತೆ. ಅಂದರೆ ನೆಗಡಿ ಬ ನೆಗಡಿ ಯಾರಿಗೆ ಬಂದಿದೆಯೋ, ಯಾರಿಗದರ ಅನುಭವ ಬಂದಿದೆಯೋ ಅವ್ರಿಗೆ ಮಾತ್ರ ನೆಗಡಿಯ ಸಮಸ್ಯೆಗಳು ಗೊತ್ತು, ಅದು ಯಾವ ರೀತಿಯಲ್ಲಿ ತೊಂದರೆ ಕೊಡುತ್ತೆ ಅಂತ ಗೊತ್ತು. ಹಾಗೆ ಅವ್ರ ನೋವುಗಳು ಯಾರಿಗೆ ಅರ್ಥ ಆಗ್ತವೆ ಅಂದರೆ ಅದೇ ರೀತಿಯಲ್ಲಿ ಇರ್ತಕ್ಕಂಥ ಮತ್ತೊಬ್ಬ ನೆಗಡಿ ಬಂದಿರತಕ್ಕಂಥ ವ್ಯಕ್ತಿ ಗೊತ್ತಾಗುತ್ತೆ ಹೊರತು ಬೇರೆಯವರಿಗೆ ಗೊತ್ತಾಗಲ್ಲ. ಆ ಅರ್ಥದಲ್ಲಿ ಇವರು ಈ ಶಬ್ದ ಪ್ರಯೋಗವನ್ನು ಮಾಡ್ತಾರೆ. ಹಾಗಾಗಿ ಈ ನೆಗಡಿಯ ಕಾಲದಲ್ಲಿ ಸ್ನೇಹಿತರಂತೂ ಅಯ್ಯಾ ಮಾರಾಯ, ಈ ನೆಗಡಿ ಕಟ್ಕೊಂಡು ಯಾವ ದಿಗ್ವಿಜಯಕ್ಕೆ ಹೊರಟೆ, ಆಯಾಗ ಮನೆಯಲ್ಲಿ ಮೂಗು ಮುಚ್ಕೊಂಡು ಇರಬಾರ್ದಿತ್ತೆ, ಶೀತ ಶೀಕರಗಳನ್ನು ನಮ್ಮ ಮೇಲೆ ತೋರಬೇಡಪ್ಪ, ಈ ರೀತಿಯಲ್ಲಿ ಅವರು ಅಡಗಿಸ್ತಕ್ಕಂಥದ್ದನ್ನು ಇಲ್ಲಿ ಲೇಖಕರು ಚರ್ಚೆ ಮಾಡ್ತಾರೆ. ಆಗ ಲೇಖಕರು ಕೂಡ ನೆಗಡಿ ನನ್ನೊಬ್ಬನ ಹಕ್ಕಿನ ಆಸ್ತಿ ಏನಲ್ಲ, ಎಲ್ರಿಗೂ ಬರುತ್ತೆ, ನೆಗಡಿ ಬಂದವ್ರಿಗೆ ಇನ್ನೊಬ್ಬರಿಗೆ ನೆಗಡಿ ಬಂದಾಗ ಅದು ಏನು ಸಮಸ್ಯೆ ಅನ್ನೋದು ಗೊತ್ತಾಗುತ್ತೆ ಹೊರತು ನೆಗಡಿ ಬರದೇ ಇರತಕ್ಕಂಥವ್ರಿಗೆ ನೆಗಡಿ ಬಂದಿರೋರವರ ಫಜೀತಿ ಏನು ಅರ್ಥ ಆಗುತ್ತೆ ಅಂಥೇಳಿ ನೆಗಡಿ ಬಂದಾಗ ಹೊರಗಿನವರು ಯಾವ ರೀತಿಯಲ್ಲಿ ಕಂಡ್ರು, ಜ್ವರವನ್ನು ಬಂದಿರತಕ್ಕಂಥವರನ್ನು ಈ ಸಮಾಜ ಹೇಗೆ ನೋಡುತ್ತೆ, ಅದೇ ನೆಗಡಿ ಬಂದವರನ್ನು ಎಷ್ಟು ತಾತ್ಸಾರ ಮಾಡುತ್ತೆ ಅಂತಕ್ಕಂಥ ವಿಚಾರಗಳನ್ನು ಮೂರನೆಯ ಭಾಗದಲ್ಲಿ ಲೇಖಕರು ಕಟ್ಟಿಕೊಡ್ತಾರೆ. ನಾಲ್ಕನೆಯ ಭಾಗದಲ್ಲಿ ನೆಗಡಿ ಅಂತಕ್ಕಂಥದ್ದು ಕಾಣಿಸ್ಕೊಳ್ತಕ್ಕಂಥದ್ದು ಯಾವಾಗ, ಅದರ ತೀವ್ರತೆ ಯಾವಾಗ ಕಾಣುತ್ತೆ ಅಂತಂದರೆ ಚಳಿಗಾಲದಲ್ಲಿ ಅಂತೇಳಿ ಹೇಳ್ತಾರೆ. ಚಳಿಗಾಲದಲ್ಲಿ ಅದರಲ್ಲೂ ಕೂಡ ತುಂತುರು ಹನಿ ಬೀಳ್ತಕ್ಕಂಥ ಕಾಲದಲ್ಲಿ ಉರುಬು ಅಂತ ಹೇಳ್ತಾರೆ. ಅಂದರೆ ಈ ನೆಗಡಿಯ ಆ ವೇಗ, ಆ ತೀವ್ರತೆ ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ. ನವೆಂಬರ್ ತಿಂಗಳ ಮೊದಲನೇ ವಾರದಲ್ಲಿ ನೆಗಡಿ ಅಂತಕ್ಕಂಥದ್ದು ಭೇಟಿ ಕೊಟ್ಟೇ ಕೊಡುತ್ತೆ. ಒಂದು ವೇಳೆ ಕೊಡದೇ ಇದ್ದರೆ ಋತುಧರ್ಮವೇ ಬದಲಾಗುವ ಹಾಗೆ ಆತಂಕವನ್ನು ಪಡುವವರು ಕೂಡ ನಮ್ಮ ಸಮಾಜದಲ್ಲಿದ್ದಾರೆ. ಹಾಗಾಗಿ ಚಳಿಗಾಲದಲ್ಲಿ ನೆಗಡಿ ಅಂತಕ್ಕಂಥದ್ದು, ನೆಗಡಿಯ ಬಾಧೆಗೆ ಒಳಗಾಗ್ತಕ್ಕಂಥವ್ರ ಸಂಖ್ಯೆ ಸಮಾಜದಲ್ಲಿ ಜಾಸ್ತಿ. ಏಕೆಂದರೆ ಅವಾಗ ಮಳೆ ಬಂದು ಹೋದ ನಂತರದಲ್ಲಿ ಶೀತ ಇರುತ್ತೆ. ಶೀತ ಗಾಳಿಯ ಕಾರಣಕ್ಕಾಗಿ ನೆಗಡಿ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಕೆಲವೊಮ್ಮೆ ನನಗೆ ಇನ್ನೇನು ಅಕ್ಟೋಬರ್ ತಿಂಗಳಲ್ಲಿ ಅಥವಾ ನವೆಂಬರ್ ತಿಂಗಳಲ್ಲಿ ನೆಗಡಿ ಬಂತು ಅನ್ನೋ ಟೈಮಲ್ಲಿ ಒಮ್ಮೊಮ್ಮೆ ಬರೋದಿಲ್ಲ. ಇನ್ನೇನು ಬಂದಿಲ್ಲ ಅನ್ನೋ ಟೈಮಲ್ಲಿ ಡಿಸೆಂಬರಿಗೆ ನೆಗಡಿ ಬಂದು ನನಗೆ ತುಂಬ ಫಜೀತಿಯನ್ನು ತಂದುಬಿಡುತ್ತೆ. ಹಾಗಾಗಿ ನನ್ನ ಕೆಲವು ಸ್ನೇಹಿತರು ಬಾಜಿ ಕಟ್ತಾರೆ, ಇವನಿಗೆ ಮೂರು ತಿಂಗಳಿಗೆ ಒಂದ್ಸರಿ ನೆಗಡಿ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನೆಗಡಿ ಯಾವಾಗ ಬರುತ್ತೆ ಅಂತ ನನಗೇ ಗೊತ್ತಿಲ್ಲ. ಬರುತ್ತೆ ಅಂದಾಗ ಬರಲ್ಲ, ಬರಲ್ಲ ಅಂದ ಕೂಡಲೇ ಅದೇನಾಗಿರುತ್ತೆ, ನೆಗಡಿ ಅಂತಕ್ಕಂಥದ್ದು ನನಗೆ ಪದೇ ಪದೇ ಕಾಣಿಸ್ಕೊಳ್ತಾ ಇರುತ್ತೆ. ಪದೇ ಪದೇ ಕಾಣಿಸ್ಕೊಂಡು ತುಂಬ ತೊಂದರೆಯನ್ನು ಕೊಡುತ್ತೆ ನೆಗಡಿ. ಅದರಲ್ಲೂ ಕೂಡ ಇದರ ತೀವ್ರತೆ ಅಂತಕ್ಕಂಥದ್ದು ಯಾವಾಗ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತಂದರೆ ಚಳಿಗಾಲದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಅಂತೇಳಿ ಹೇಳ್ತಾರೆ. ಮುಂದುವರೆದು ಐದನೇ ಭಾಗದಲ್ಲಿ ನೆಗಡಿ ಈ ಪ್ರಬಂಧದಲ್ಲಿ ಭಾಷಣ ತಯಾರಿಯ ಬಗ್ಗೆ, ಅಂದರೆ ಭಾಷಣಕ್ಕೆ ಹೋಗಬೇಕು ಅಂತೇಳಿ ನಾನು ಆಹ್ವಾನವನ್ನು ನೀಡಿರ್ತಕ್ಕಂತಹ ಒಂದು ಸಂಸ್ಥೆಗೆ ನಾನು ಒಪ್ಪಿಗೆಯನ್ನು ಕೊಟ್ಟು ನಾನು ಭಾಷಣಕ್ಕೆ ಬರ್ತೀನಿ ಅಂತೇಳಿ ಹೇಳಿದಾದಮೇಲೆ ಇನ್ನೇನು ನಾನು ಹೋಗಬೇಕು ಅನ್ನೋ ಹಿಂದಿನ ದಿನ ನನಗೆ ನೆಗಡಿ ಅಂತಕ್ಕಂಥದ್ದು ಕಾಣಿಸ್ಕೊಂಡ್ಬಿಡುತ್ತೆ. ಹೇಗೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟು ಕಾರ್ಯಕ್ರಮಕ್ಕೆ ಕರಿತೀವೋ ಹಾಗೆ ಇನ್ವಿಟೇಷನ್ ತಗೊಂಡೇ ಈ ನೆಗಡಿ ಅಂತಕ್ಕಂಥದ್ದು ನನಗೆ ಈ ಭಾಷಣದ ಸಂದರ್ಭದಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ಭಾಷಣಕ್ಕೆ ಹೋಗುವ ಸಂದರ್ಭದಲ್ಲಿ ನೆಗಡಿ ಬಂದಾಗ ನನಗೆ ತುಂಬ ಫಜೀತಿ ಆಗುತ್ತೆ ಅಂತೇಳಿ ಹೇಳ್ತಾರೆ.
ಈಗಾಗಲೇ ಚಳಿಗಾಲದಲ್ಲಿ ಈ ತುಂತುರು ಹನಿ ಬೀಳುವಾಗ ನೆಗಡಿ ಅಂತಕ್ಕಂಥದ್ದು ತೀವ್ರವಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಈ ಲೇಖಕರು ನೆಗಡಿ ಅಂತಕ್ಕಂಥದ್ದು ಅದು ಯಾವ ಅವಧಿಗೂ ಕೂಡ ಕಟ್ಟಿ ಬೀಳದೆ ಅದು ಮರಿ ಮರ ಮರಮರಳಿ ಬರುತ್ತೆ ಅಂತ ಹೇಳ್ತಾರೆ. ಬಂದಿದ್ದು ಅನೇಕ ದಿನಗಳ ಕಾಲ ಇರುತ್ತೆ ಅಂತೇಳಿ ಈಗಾಗಲೇ ಆ ಚಳಿಗಾಲದ ತೀವ್ರತೆಯನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಐದನೇ ಪ್ರಮುಖ ಅಂಶವಾಗಿ ನಾವು ಕೆಲವೊಮ್ಮೆ ನೆಗಡಿ ಅಂತಕ್ಕಂಥದ್ದು ನಾನು ಭಾಷಣಕ್ಕೆ ತಯಾರಿ ನಡೆಸುವಾಗ ಆಹ್ವಾನ ಪತ್ರಿಕೆಯನ್ನೇ ನೋಡಿಕೊಂಡು ಬಂದಂತೆ ಒಂದು ದಿನ ಮುಂಚೆಯೇ ಬಂದದು ನನಗೆ ತುಂಬ ತೊಂದರೆ ಕೊಡುತ್ತೆ. ಅದು ಹೇಗೆಂದರೆ, ತಂದೆ ಎಲ್ಲಿಗಾದರೂ ಹೊರಟಾಗ ಮಗು ಚಂಡಿ ಹಿಡಿದು ಹೆಗಲೇರುವಂತೆ ಇದು ನನ್ನ ಮೂಗನ್ನು ಸೇರಿ ನನ್ನ ಜೊತೆಗೆ ಹೊರಡುತ್ತದೆ. ಭಾಷಣದ ದಿನ ಧ್ವನಿ ಹೊರಡಲೇ ಇಲ್ಲ, ಅತಿಯಾದ ನೆಗಡಿಯಿಂದ ಕರವಸ್ತ್ರ ಒದ್ದೆಯಾಯಿತು ಅಂತ ಹೇಳ್ತಾರೆ. ನಾನು ಎಲ್ಲನ ಭಾಷಣಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ಇನ್ನೇನು ಹೊರಡಬೇಕನ್ನೋ ಹಿಂದಿನ ದಿನನೇ ನೆಗಡಿ ಬಂದು ನನಗೆ ರಾದ್ಧಾಂತವನ್ನು ಉಂಟು ಮಾಡುತ್ತೆ. ಹೇಗೆ ಅಪ್ಪ ಎಲ್ಲಿಗಾದರೂ ಹೊರಟಾಗ ಚಿಕ್ಕ ಮಕ್ಕಳು ನಾನು ಬರ್ತೀನಿ ಹಿಂದೆ ಅಂತೇಳಿ ಹಠ ಹಿಡಿತಾರೋ, ಹಾಗೆ ಭಾಷಣಕ್ಕೆ ನಾನು ಹೊರಟಾಗ ನಾನೂ ನಿನ್ನ ಜೊತೆಗೆ ಬರ್ತೀನಿ ಅಂತೇಳಿ ನೆಗಡಿ ನನ್ನ ಜೊತೆಗೆ ಬಂದು ತುಂಬ ತೊಂದರೆ ಕೊಟ್ಟುಬಿಡುತ್ತೆ. ಕೆಲವೊಮ್ಮೆ ಭಾಷಣದಕ್ಕೆ ನಾನು ನಿಂತಾಗ, ಮೈಕಿನ ಮುಂದೆ ನಿಂತಾಗ ಧ್ವನಿಯೇ ಬರಲ್ಲ. ಕಾರಣ ಯಾಕೆ ಅಂದರೆ ಅತಿಯಾದ ನೆಗಡಿಯಾಗ್ಬಿಡುತ್ತೆ. ಹಾಗಾಗಿ ಭಾಷಣಕ್ಕೆ ಹೋಗುವ ಮುನ್ನ ಯಾರ್ಯಾರು ಹೇಳಿರ್ತಕ್ಕಂಥ ಚಿಕಿತ್ಸೆಗಳನ್ನೆಲ್ಲ, ನೆಗಡಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯಾವ ಯಾವ ಚಿಕಿತ್ಸೆಗಳನ್ನು ಲೇಖಕರು ತೆಗೆದುಕೊಳ್ಳುತ್ತಾರೆ ಅನ್ನೋದನ್ನು ಪ್ರಮುಖವಾಗಿ ಏಳು ಅಂಶಗಳನ್ನು ಇಲ್ಲಿ ನಾವು ಪಟ್ಟಿ ಮಾಡ್ಬೋದು. ಯಾವ್ಯಾವ ಚಿಕಿತ್ಸೆಗಳನ್ನು ಪಡ್ಕೊಂಡ್ರು ನೆಗಡಿಗಾಗಿ ಅಂತೇಳಿ. ಒಂದು, ನೆಗಡಿ ಅಜೀರ್ಣದಿಂದ ಪ್ರಬಲಿಸುತ್ತದೆ, ಇದಕ್ಕೆ ಉಪವಾಸ ಒಳ್ಳೆಯದು ಅಂತ ಹೇಳ್ತಾರೆ. ಅಜೀರ್ಣದಿಂದ ನೆಗಡಿ ಜಾಸ್ತಿ ಆಗುತ್ತೆ, ಹಾಗಾಗಿ ಉಪವಾಸ ಇದ್ದರೆ ನೆಗಡಿ ಅಂತಕ್ಕಂಥದ್ದು ಬಿಡುತ್ತೆ. ಈ ಪ್ರಾಚೀನ ಕಾಲದಲ್ಲಿ ಯುದ್ಧದ ಹಿಂದಿನ ದಿನ ರಾತ್ರಿ ಈ ಯುದ್ಧ ವೀರರು ಏನು ಮಾಡ್ತಾರೆ, ನಿರಾಹಾರ ವ್ರತ ಹಿಡಿದ ಹಾಗೆ ಯುದ್ಧಕ್ಕೆ ಹೋಗೋದಕ್ಕಿಂತ ಮುಂಚೆ ರಾತ್ರಿ ಉಪವಾಸ ಇದ್ದು ಬೆಳಗ್ಗೆ ಯುದ್ಧಕ್ಕೆ ಹೋಗ್ತಾರೆ, ಹುಮ್ಮಸ್ಸಿನಿಂದ ಅವ್ರ ಜೊತೆ ಯುದ್ಧ ಮಾಡೋಕ್ಕೆ ಆ ತೀವ್ರತೆ ಕಾಣಿಸ್ಕೊಳ್ಳುತ್ತೆ. ಹಾಗೆ ನಾನು ಕೂಡ ಇಲ್ಲಿ ಏನಾಯಿತು ಅಂತಂದರೆ, ನೆಗಡಿ ಕಡಿಮೆ ಆಗುತ್ತಲ್ಲ ಅಂಥೇಳಿ ನಾನು ಉಪವಾಸವನ್ನು ಕೂಡ ಮಾಡಿ ನೋಡಿದೆ, ಆದರೆ ನೆಗಡಿ ಮಾತ್ರ ಬಿಡಲಿಲ್ಲ. ಇದು ನನ್ನ ಮೊದಲ ಚಿಕಿತ್ಸೆ ಅಂತ ಹೇಳ್ತಾರೆ. ಎರಡನೇದು, ಒಣ ಅವಲಕ್ಕಿಯನ್ನು ತಿಂದರೆ ನೆಗಡಿ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಚಳಿಗಾಲದಲ್ಲಿ ಇವತ್ತಿನ ಹಾಗೆ ನಿಮಗೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಅವಲಕ್ಕಿ ಪ್ಯಾಕೆಟ್ಗಳು ಸಿಗಲ್ಲ. ಆ ಅವಲಕ್ಕಿ ಪ್ಯಾಕೆಟ್ಗಳು ಯಾವುದೇ ಕಾಲದಲ್ಲಿ ನಾವು ಬಳಸ್ಬೋದು, ಏಕೆಂದರೆ ಅದನ್ನು ಬಹಳ ಚೆನ್ನಾಗಿ ಸಂಗ್ರಹಿಸಿರ್ತಾರೆ. ಆದರೆ ಹಿಂದಿನ ಕಾಲದಲ್ಲಿ ಹಾಗಲ್ಲ. ಹಿಂದಿನ ಕಾಲದಲ್ಲಿ ಅದು ಶೀತಕಾಲದಲ್ಲಿ ಒಣ ಅವಲಕ್ಕಿ ಸಿಗ್ತಕ್ಕಂಥದ್ದೇ ಕಷ್ಟ, ಏಕೆಂದರೆ ತಿಂಗಳಾನುಗಟ್ಟಲೆ ಮಳೆ ಚಳಿ ಅಂತಕ್ಕಂಥದ್ದು ಇರೋದು. ಹಾಗಾಗಿ ಅಂಥ ಕಾಲದಲ್ಲೂ ಕೂಡ ನಾನು ಮನೆ ಮನೆಗೆ ಅಡ್ಡಾಡಿ ಒಣ ಅವಲಕ್ಕಿಯನ್ನು ತೊಗೊಂಡು ಬಂದು ತಿಂದರೂ ಕೂಡ ಈ ಶೀತ ಕಡಿಮೆ ಆಗಲಿಲ್ಲ. ಎರಡನೇ ಪ್ರಯೋಗನೂ ಕೂಡ ವಿಫಲ ಆಯಿತು ಅಂತಾರೆ. ಮೂರನೇದು, ವೈದ್ಯರ ಬಳಿ ಹೋಗ್ಬಿಟ್ಟು ಬಾಯನ್ನು ಅಗಲ ಮಾಡಿ ನುಂಗಲಾರದೆ ಇರತಕ್ಕಂತಹ, ಉಗುಳ ಉಗುಳು ಬಾರದೆ ಇರತಕ್ಕಂತಹ ಒಂದು ದ್ರಾವಕವನ್ನು, ಒಂದು ಔಷಧಿಯನ್ನು ಬಾಯಲ್ಲಿ ಹಾಕ್ಕೊಂಡು ನೋಡಿದೆ. ಆವಾಗಲೂ ಕೂಡ ಈ ನೆಗಡಿ ಅಂತಕ್ಕಂಥದ್ದು ಬಿಡಲಿಲ್ಲ. ವೈದ್ಯರ ಬಳಿಗೆ ಹೋದರೂ ಕೂಡ ನೆಗಡಿ ಅಂತಕ್ಕಂಥದ್ದು ಕಡಿಮೆ ಆಗಲಿಲ್ಲ ಅಂತ ಹೇಳ್ತಾರೆ. ನಾಲ್ಕನೇದು, ಬೂದಿ ಬಣ್ಣದ ಕಹಿ ಒಗಟಿನ ಘಾಟು ನೀರನ್ನು ತೀರ್ಥದ ಹಾಗೆ ನಾನು ಕುಡಿದೆ, ಅದಕ್ಕೇನಾದರೂ ಹೋಗುತ್ತೇನೋ ಈ ನೆಗಡಿ ಅಂತೇಳಿ. ಆದರೆ ಅದಕ್ಕೂ ಕೂಡ ನೆಗಡಿ ಜುಮ್ ಅನ್ನಲಿಲ್ಲ. ಮನೆಯಲ್ಲಿ ಬಿಸಿ ಕೆಂಪಾಗಿರ್ತಕ್ಕಂತಹ ಕೆಂಡದ ಮುಂದೆ ಮುಖವನ್ನು ತಮಟೆಯ ಹಾಗೆ ಕೆಂಪಗೆ ಕಾಯಿಸಿದೆ, ಕಡಿಮೆ ಆಗುತ್ತೇನೋ ಇದರ ತೀವ್ರತೆ ಅಂತೇಳಿ. ಆದರೆ ನೆಗಡಿ ಕಡಿಮೆನೇ ಆಗಲಿಲ್ಲ. ಕೆಂಪಾದ ಕೆಂಡಕ್ಕೆ ಅರಿಶಿನ ಪುಡಿ ಮತ್ತು ರಾಗಿ ಹಿಟ್ಟನ್ನು ಉದುರಿಸಿ ಅದರ ಹೊಗೆಯನ್ನು ಸೇವಿಸಿದೆ. ಅದರ ಧೂಮವನ್ನು, ಧೂಮ ಅಂದರೆ ಹೊಗೆ, ಹೊಗೆಯನ್ನು ಎಳ್ಕೊಂಡೆ. ಅರಿಶಿನ ಪುಡಿ ಮತ್ತು ರಾಗಿ ಹಿಟ್ಟನ್ನು ಕೆಂಡದ ಮೇಲೆ ಹಾಕಿ ಅದನ್ನು ಸೇ ಸೇವನೆ ಮಾಡಿದೆ, ಗಾಳಿಯನ್ನು ಎಳ್ಕೊಂಡೆ. ಆದರೆ ಅದಕ್ಕೂ ಕೂಡ ನೆಗಡಿ ಜುಮ್ ಅನ್ನಲಿಲ್ಲ. ಕೊನೆಗೆ ಯಾರೋ ಒಬ್ಬ ಹಿತಶತ್ರುವಿನ ಬೋಧನೆಗೆ ಕಿವಿಗೊಟ್ಟು ಒಂದೆರಡು ಚಿಟಿಕೆ ನಶ್ಯವನ್ನು ಕೂಡ ಏನು ಮಾಡಿದೆ, ನಾನು ಏರಿಸ್ಕೊಂಡೆ. ಆದರೂ ಕೂಡ ಈ ನೆಗಡಿ ಅಂತಕ್ಕಂಥದ್ದು ಬಿಡಲೇ ಇಲ್ಲ. ಹೀಗೆ ಲೇಖಕರು ಭಾಷಣಕ್ಕೆ ಹೋಗುವ ಮುನ್ನ ಬಂದಂತಹ ನೆಗಡಿಯನ್ನು ನಿವಾರಿಸ್ಕೊಳ್ಳೋದಕ್ಕೆ ಈ ರೀತಿಯ ಚಿಕಿತ್ಸೆಗಳನ್ನು ತಗೊಳ್ತಾರೆ. ಸುಮಾರು ಏಳು ಚಿಕಿತ್ಸೆಗಳನ್ನು ತಗೊಳ್ತಾರೆ. ಅವು ಯಾವ ಕೂಡ ನೆಗಡಿಯನ್ನು ಕಡಿಮೆ ಮಾಡೋದಿಲ್ಲ. ಹಾಗಾಗಿ ಈ ನಸ್ಯವನ್ನು ತಗೊಂಡು ಇನ್ನಷ್ಟು ಸೀನುಗಳು ಬಂದು ಆ ಸಂದರ್ಭದಲ್ಲಿ ಇನ್ನಷ್ಟು ಅಪಹಾಸ್ಯಕ್ಕೆ ಒಳಗಾದೆ. ಇಡೀ ಮೈ ಮೇಲೆಲ್ಲ ಸಿಂಬಳ ಬಿಟ್ಟು ಗಲೀಜಾಗಿ ಕಾಣಿಸ್ಕೊಂಡೆ. ಇಡೀ ಮುಖವೆಲ್ಲವೂ ಬಹಳ ಗಲೀಜಾಯಿತು ಅಂತೇಳಿ ಏನು ಮಾಡ್ತಾರೆ ಅವರು ಹೇಳ್ತಾರೆ. ಹೀಗೆ ಚಿಕಿತ್ಸೆಗಳು ವಿಫಲ ಆದರೂ ಕೂಡ ಕೊನೆಗೂ ಕೂಡ ಆಹ್ವಾನ ಪತ್ರಿಕೆಯಲ್ಲಿ ಹೆಸರಿರೋದ್ರಿಂದ ಭಾಷಣ ಮಾಡಲೇಬೇಕು ಅಂತೇಳಿ ನಾನು ಹೊರಟು ಹೋದೆ. ಆದರೆ ಭಾಷಣದ ದಿನ ನನ್ನ ಸರದಿ ಬಂದಾಗ ಭಾಷಣ ಮಾಡಬೇಕು ಅಂತೇಳಿ ಮೈಕಿನ ಮುಂದೆ ನಿಂತ್ಕೊಂಡಾಗ ಧ್ವನಿಯೇ ಹೊರಡಲಿಲ್ಲ. ಕಾರ್ಯಕ್ರಮದ ಆಯೋಜಕರೇ ಮೈಕೆ ಸರಿ ಇಲ್ಲೇನೋ ಅಂತೇಳಿ ಬಂದು ಅವರು ನೋಡುವ ಸಂದರ್ಭದಲ್ಲಿಯೇ ಕ್ಷೀರಸ್ವರದಲ್ಲಿ ಧ್ವನಿ ಅಂತಕ್ಕಂಥದ್ದು ಬಂತು. ಹಾಗಾಗಿ ನೆಗಡಿಗೆ ತೀವ್ರತೆಗೆ ಒಳಗಾದ ನನಗೆ ಭಾಷಣ ಮಾಡೋದಕ್ಕೆ ಈ ನೆಗಡಿ ಅಂತಕ್ಕಂಥದ್ದು ಅವಕಾಶನೇ ಮಾಡಿಕೊಡ್ಲಿಲ್ಲ. ಹಾಗಾಗಿ ಸುದೀರ್ಘವಾಗಿ ನನಗೆ ಗೊತ್ತಿರುವ ಎಲ್ಲ ವಿಷಯಗಳನ್ನು ಭಾಷಣದ ಮೂಲಕ ಜನರಿಗೆ ಹೇಳಬೇಕು ಅಂತ ಅಂದ್ಕೊಂಡೋಗಿದ್ದೆ. ಆದರೆ ನೆಗಡಿ ಅವಕಾಶ ಮಾಡಿಕೊಡದೇ ಇರೋದ್ರಿಂದ ಮೂರು ನಾಲ್ಕು ನಿಮಿಷಗಳಲ್ಲಿ ನನ್ನ ಭಾಷಣವನ್ನು ನಾನು ಮುಗಿಸ್ಬೇಕಾಯಿತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರಾದರೂ ನನಗೆ ಭಾಷಣಕ್ಕೆ ಕರೆಯೋಕ್ಕೆ ಬಂದರೆ ನಾನು ಮೊದಲಿಗೆ ಹೇಳ್ಬಿಡ್ತಿದ್ದೆ, ಅವತ್ತಿನ ದಿನ ಏನಾದರೂ ನೆಗಡಿ ಬರದೇ ಇದ್ದರೆ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂಥೇಳಿ ಮಾತನ್ನು ಸೇರಿಸ್ತಾ ಇದ್ದೆ. ಏಕೆಂದರೆ ನನ್ನ ನೆಗಡಿ ಒಪ್ಪಿಗೆ ಕೊಟ್ಟರೆ ಅಷ್ಟೇ ನಾನು ಬರ್ತೀನಿ ಅಂಥೇಳಿ ನಾನು ಒಂದು ನಿಬಂಧನೆಯನ್ನು ಸೇರಿಸೋದ್ರಲ್ಲಿ ಮರಿಲಿಲ್ಲ ಅಂತ ಹೇಳ್ತಾರೆ. ಹೀಗೆ ಇಡೀ ಭಾ ನೆಗಡಿ ಅಂತಕ್ಕಂಥ ಈ ಪ್ರಬಂಧದ ಒಳಗೆ ಆರಂಭದಲ್ಲಿ ನೆಗಡಿಯ ಕಾರಣಕ್ಕಾಗಿ ಸೀನುಗಳಿಂದ ಯಾವ ರೀತಿಯ ಫಜೀತಿಗೊಳಗಾಗ್ತಾರೆ, ಮನೆಯವರೆಲ್ಲರೂ ಕೂಡ ಹೆಂಡತಿಯನ್ನೂ ಸೇರಿದ ಹಾಗೆ ಅವರನ್ನು ಯಾವ ರೀತಿಯಲ್ಲಿ ಅಪಹಾಸ್ಯಕ್ಕೆ ಒಳಪಡಿಸ್ತಾರೆ, ಸೀನುಗಳನ್ನು ಏಳಿಸ್ತಾ ಇವರ ಸಹವಾಸವನ್ನು, ಇವರ ಸ್ಥಿತಿಯನ್ನು ಕಂಡು ಅವರು ಹೇಗೆ ಅಪಹಾಸ್ಯ ಮಾಡ್ತಾರೆ ಅಂತಕ್ಕಂಥ ಚಿತ್ರಣ ಇದೆ. ಎರಡನೇ ಭಾಗದಲ್ಲಿ ನೆಗಡಿಯ ಲಕ್ಷಣಗಳಿದೆ. ಮೂರನೆಯ ಭಾಗದಲ್ಲಿ ಆಪ್ತ ಮಿತ್ರರು ಯಾವ ರೀತಿಯಲ್ಲಿ ನೆಗಡಿ ಬಂದಾಗ ಲೇಖಕರನ್ನು ಕಂಡರು, ಜ್ವರ ಬಂದವರನ್ನು ಮತ್ತು ನೆಗಡಿ ಬಂದವರನ್ನು ಈ ಸಮಾಜ ಹೇಗೆ ನೋಡುತ್ತೆ ಅಂತಕ್ಕಂಥದ್ದನ್ನು ಮೂರನೇ ಭಾಗದಲ್ಲಿ ಹೇಳ್ತಾರೆ. ನಾಲ್ಕನೇ ಭಾಗದಲ್ಲಿ ನೆಗಡಿಯ ತೀವ್ರತೆ ಅಂತಕ್ಕಂಥದ್ದು ಚಳಿಗಾಲದಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಐದನೇ ಭಾಗದಲ್ಲಿ ಭಾಷಣದ ಸಮಯದಲ್ಲಿ ಭಾಷಣಕ್ಕೆ ಹೊರಡಬೇಕು ಅನ್ನೋ ಸಂದರ್ಭದಲ್ಲಿ ನೆಗಡಿ ಕಾಣಿಸ್ಕೊಂಡು ಯಾವ ರೀತಿಯಲ್ಲಿ ತೊಂದರೆ ಕೊಡ್ತು, ಆಗ ಬಹಳ ಮುಖ್ಯವಾಗಿ ನೆಗಡಿಗೆ ಬೇಕಾದ ಚಿಕಿತ್ಸೆಗಳೆಲ್ಲವನ್ನೂ ಪಡ್ಕೊಂಡ್ರೂ ಕೂಡ ನೆಗಡಿ ಅಂತಕ್ಕಂಥದ್ದು ಕಡಿಮೆ ಆಗಲಿಲ್ಲ. ಹಾಗಾಗಿ ಭಾಷಣ ಅಂತಕ್ಕಂಥದ್ದು ಸರಿಯಾಗಿ ಆಗಲಿಲ್ಲ, ನಾನು ಅಂದ್ಕೊಂಡಿದ್ದು ನಡೀಲಿಲ್ಲ. ಹಾಗಾಗಿ ನೆಗಡಿಯಿಂದ ಇದೆಲ್ಲವನ್ನು ಕೂಡ ನಾನು ಫಜೀತಿಯನ್ನು ಪಟ್ಟೆ. ನೀವು ಚಿಕಿತ್ಸೆ ತಗೊಂಡ್ರೆ ಏಳು ಆರು ದಿನಕ್ಕೆ ನೆಗಡಿ ಅಂತಕ್ಕಂಥದ್ದು ಕಡಿಮೆ ಆಗುತ್ತೆ, ನೀವು ಚಿಕಿತ್ಸೆ ತಗೊಂಡಿಲ್ಲ ಅಂದರೆ ಏಳು ದಿನಕ್ಕೆ ಅದೇ ಕಡಿಮೆ ಆಗುತ್ತೆ ಅಂಥೇಳಿ ಕೊನೆಯ ಭಾಗದಲ್ಲಿ ಹೇಳ್ತಾ ಲೇಖಕರು ಕೊನೆಗೊಂದು ಗಾದೆಯ ಮಾತನ್ನು ಸೇರಿಸ್ತಾರೆ, ಮೂಗಿರುವ ತನಕ ನೆಗಡಿ ತಪ್ಪುವ ಹಾಗಿಲ್ಲ ಅಂತೇಳಿ ಕರೀತಾರೆ. ಇದಿಷ್ಟು ಕೂಡ ನೆಗಡಿ ಅಂತಕ್ಕಂಥ ಪ್ರಬಂಧದಲ್ಲಿ ಚರ್ಚೆ ಆಗ್ತಕ್ಕಂಥ ಪ್ರಮುಖ ಐದು ಅಂಶಗಳು. ಈ ಅಂಶಗಳನ್ನು ನೀವು ನೆನ್ಪಿಟ್ಕೋಬೇಕು, ಪರೀಕ್ಷೆಯಲ್ಲಿ ಬರೆಯೋದಕ್ಕೆ ತುಂಬ ಸಹಾಯ ಆಗುತ್ತೆ. ನಾನು ಹೇಳಿರ್ತಕ್ಕಂಥ ಅಂಶಗಳನ್ನು ನೀವು ಇನ್ನಷ್ಟು ವಿಸ್ತರಿಸಿಕೊಂಡು ಬರೀಬೇಕು, ಬರೀ ಅಷ್ಟನ್ನೇ ಬರೀಬಾರದು. ಅದನ್ನು ವಿಸ್ತರಿಸ್ಕೊಂಡು ಬರೆದಾಗ ನೀವು ಆ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ನ್ಯಾಯವನ್ನು ಒದಗಿಸೋದಕ್ಕೆ ಸಾಧ್ಯ ಆಗಿರುತ್ತೆ. ನೆಗಡಿ ಒಂದು ಪ್ರಬಲ ವ್ಯಾಧಿ, ಈ ಮಾತನ್ನು ಕುರಿತು ಚರ್ಚಿಸಿ ಅಂತ ಕೇಳಿಬಿಡ್ಬೋದು ಪರೀಕ್ಷೆಯಲ್ಲಿ. ಅಥವಾ ನೆಗಡಿ ಬಂದಾಗ ಆಗುವ ಫಜೀತಿಯನ್ನು ಕುರಿತು ವಿವರಿಸಿ ಅಂತಲೂ ಕೂಡ ಪ್ರಶ್ನೆ ಕೇಳತಕ್ಕಂಥ ಸಾಧ್ಯತೆಗಳಿರ್ತವೆ. ಅಥವಾ ಲೇಖಕರ ಪರಿಚಯವನ್ನು ಕೇಳ್ಬೋದು, ನೆಗಡಿಯ ಲಕ್ಷಣಗಳನ್ನು ಕೇಳ್ಬೋದು, ಯಾವ ರೀತಿಯ ಚಿಕಿತ್ಸೆಗಳನ್ನು ಅವರು ಮಾಡಿಕೊಂಡ್ರು ಅಂತೇಳಿ ನಿಮಗೆ ಕೇಳುವ ಸಾಧ್ಯತೆಗಳು ಪರೀಕ್ಷೆಯಲ್ಲಿರ್ತವೆ. ಆ ಹಿನ್ನೆಲೆಯಲ್ಲಿಯೇ ಈ ನೆಗಡಿ ಅಂತಕ್ಕಂಥ ಈ ಪ್ರಬಂಧವನ್ನು ಗಮನಿಸಿ. ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ನಾನು ಹೇಳಿರ್ತಕ್ಕಂಥ ಅಂಶಗಳು ಅರ್ಥವಾಗಿದ್ದಾವೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.